ವೀಕ್ಷಕರೇ ನಮಸ್ಕಾರ. ಬಾರ್ಡರ್ ಗವಾಸ್ಕರ್ ಟ್ರೋಫಿಯ 5 ಟೆಸ್ಟ್ ಪಂದ್ಯಗಳ ಸರಣಿಯ 4ನೇ ಟೆಸ್ಟ್ ಪಂದ್ಯವು ಇಂದು MCG ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಪ್ರಾರಂಭವಾಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಜಡ್ಡು ಅವರ ಸಿಡ್ಲಬ್ಬರಕ್ಕೆ ಆಸೀಸ್ ಪಡೆಯು Day-1ನಲ್ಲೇ ತತ್ತರಿಸಿದೆ. ಹೌದು ವೀಕ್ಷಕರೇ, 300 ವರ್ಷಗಳ ದಾಖಲೆ ಸಮೇತ ಮುರಿಯುವ ಮೂಲಕ ಇದೀಗ ಜಡ್ಡು ಅವರು ದಾಖಲೆ ಬರೆದಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Ravindra jadeja ಅವರ ಈ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ team India ತಂಡವು ಗೆದ್ದು ಬೀಗುತ್ತದೆ ಅಂದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಇಂಡಿಯಾ ಎಂದು ಟೈಪ್ನ ಮಾಡಿ ಕಾಮೆಂಟ್ನ ತಿಳಿಸಿ. ಹಾಗೆ ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ಮತ್ತು ವೀಕ್ಷಕರೇ, ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ಹೌದು, ಇಂದು ಮೆಲ್ಬರ್ನ್ನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಬಾಕ್ಸಿಂಗ್ ಡೇ ಪಂದ್ಯವು ಪ್ರಾರಂಭವಾಗಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟಿಂಗ್ ಮಾಡಿದಂಥ ಆಸೀಸ್ ಪಡೆಯು ಇದೀಗ ಎಂಡ್ ಆಫ್ the session 2ಗೆ ಆಸ್ಟ್ರೇಲಿಯಾ ತಂಡವು 53 ಓವರ್ಸ್ಗಳಿಗೆ 176 ರನ್ಸ್ಗಳನ್ನು ಕಲೆ ಹಾಕಿ 2 ವಿಕೆಟ್ ಕಳೆದುಕೊಂಡಿದೆ. ಇನ್ನು ವೀಕ್ಷಕರೇ, ಆಸೀಸ್ ತಂಡದ ಪರವಾಗಿ ಸ್ಯಾಮ್ ಕಾನ್ಸ್ಟನ್ ಅವರು 60 ರನ್ ಸಿಡಿಸಿ ಮಿಂಚಿದರೆ, ಇತ್ತ ವೀಕ್ಷಕರೇ ಉಸ್ಮಾನ್ ಖವಾಜಾ ಅವರು ಈ ಒಂದು ಪಂದ್ಯದಲ್ಲಿ ಮಿಂಚಿದರು. ಹೌದು ವೀಕ್ಷಕರೇ, ಆಡಿದಂಥ 121 ಎಸೆತಗಳಲ್ಲಿ ಸ್ಫೋಟಕವಾಗಿ 6 ಬೌಂಡ್ರಿ ಸಮೇತ 57 ರನ್ ಸಿಡಿಸಿದರು. ಇನ್ನು ವೀಕ್ಷಕರೇ, ಉಸ್ಮಾನ್ ಖವಾಜಾ ಅವರ ವಿಕೆಟ್ ಪತನದ ಬಳಿಕ ಇದೀಗ ಕ್ರೀಸ್ನಲ್ಲಿರುವ ಮಾನಸ್ ಹಾಗೂ ಸ್ಟೀವೆನ್ ಸ್ಮಿತ್ ಅವರು ಉತ್ತಮವಾದ ಜೊತೆಯಾಟವನ್ನು ಕಲೆ ಹಾಕಿದ್ದಾರೆ. ವೀಕ್ಷಕರೇ, ಮಾನಸ್ ಅವರು ಆಡಿದಂಥ 109 ಎಸೆತಗಳಲ್ಲಿ 5 ಬೌಂಡ್ರಿ ಸಮೇತ 44 ರನ್ ಸಿಡಿಸಿದರೆ, ಇತ್ತ ಇವರಿಗೆ ಸಾಥ್ ಕೊಡುತ್ತಿರುವಂಥ ಸ್ಟೀವೆನ್ ಸ್ಮಿತ್ ಅವರು ಆಡಿದಂಥ 25 ಎಸೆತಗಳಲ್ಲಿ 10 ರನ್ ಸಿಡಿಸಿದ್ದಾರೆ. ವೀಕ್ಷಕರೇ, ಈ ಇಬ್ಬರು ಬ್ಯಾಟ್ಸ್ಮನ್ಗಳ ಮೂಲಕ ಇದೀಗ ಆಸ್ಟ್ರೇಲಿಯಾ ತಂಡವು 176 ರನ್ಸ್ಗಳಿಗೆ 2 ವಿಕೆಟ್ ಕಳೆದುಕೊಂಡಿದೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಸಂಪೂರ್ಣವಾಗಿ ಮುನ್ನಡೆ ಪಡೆದುಕೊಂಡಿದೆ. ಹೌದು ವೀಕ್ಷಕರೇ, ಮೊದಲ ಸೆಷನ್ ಹಾಗೂ ಎರಡನೇ ಸೆಷನ್ನಲ್ಲಿ ಆಸ್ಟ್ರೇಲಿಯಾ ತಂಡವು ಗೆದ್ದು ಬೀಗಿದೆ. ಇನ್ನು ವೀಕ್ಷಕರೇ, ಉಳಿದಂಥ ಮೂರನೇ ಸೆಷನ್ನಲ್ಲಿ team India ತಂಡವು ಭರ್ಜರಿಯಾಗಿ ಕಂಬ್ಯಾಕ್ ಮಾಡಬೇಕಿದೆ. ಇನ್ನು ವೀಕ್ಷಕರೇ, team India ತಂಡದ ಪರವಾಗಿ ಬೌಲಿಂಗ್ನಲ್ಲಿ ಮಿಂಚಿದ ಜಡೇಜಾ ಅವರು 1 ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ಹೌದು ವೀಕ್ಷಕರೇ, ಹಾಕಿದಂಥ 11 ಓವರ್ಗಳಲ್ಲಿ 2 ಓವರ್ಸ್ಗಳನ್ನು ಮೇಡನ್ ಮಾಡುವ ಮೂಲಕ 33 ರನ್ ನೀಡಿ 1 ವಿಕೆಟ್ ಕಬಳಿಸಿದರೆ, ಇತ್ತ ವೀಕ್ಷಕರೇ ಇವರಿಗೆ ಸಾಥ್ ಕೊಟ್ಟಂತ ಜಸ್ಪ್ರೀತ್ ಬುಮ್ರಾ ಅವರು ಹಾಕಿದಂಥ 15 ಓವರ್ಗಳಲ್ಲಿ 50 ರನ್ಸ್ಗಳನ್ನು ಬಿಟ್ಟುಕೊಟ್ಟು 1 ವಿಕೆಟ್ ಕಬಳಿಸಿದ್ದಾರೆ. ಇನ್ನು ವೀಕ್ಷಕರೇ, ವಾಷಿಂಗ್ಟನ್ ಸುಂದರ್ ಅವರು ಹಾಕಿದಂಥ 1 ಓವರ್ಗಳಲ್ಲಿ 5 ರನ್ ನೀಡಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಎರಡನೇ ಸೆಷನ್ನ ಫುಲ್ ಅಪ್ಡೇಟ್ಸ್.